ಒಂದು ರೀತಿಯ ಆತಂಕದ ವಾತಾವರಣವು ನಿರ್ಮಾಣ ಆಗಿದೆ. ಯಾವ್ಯಾವಾಗ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತಾ, ಆ ಎಲ್ಲ ಸಂದರ್ಭದಲ್ಲಿ ಆತಂಕವಾದ ತಾಂಡವವಾಡ್ತದೆ. ಕಾಂಗ್ರೆಸ್ ಬಹುಮತ ಬಂದು ಮೆರವಣಿಗೆಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಆ ಮೆರವಣಿಗೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳನ್ನು ಕೇಳಿತು. ಮಾರ್ಗದಲ್ಲಿ ಮೊಳಗಿರತಕ್ಕಂತಹ ಪಾಕಿಸ್ತಾನ್ ಜಿಂದಾಬಾದ್ ರಾಜ್ಯಸಭೆ ಸದಸ್ಯರ ಆಯ್ಕೆಯ ಸಂದರ್ಭದಲ್ಲಿ ವಿಧಾನಸೌಧದ ಒಳಗೂ ಮೊಳಗಿತ್ತು. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ದೇಶ ವಿರೋಧಿ ಹೇಳಿಕೆಯನ್ನು ಕೊಟ್ಟವರ ಬಂಧನ ಮಾಡಬೇಕು ಅಂತ ಹೇಳಿದಾಗ ಬಂಧನ ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ. ಇದರ ಪರಿಣಾಮ ಇವತ್ತು ಅತಿ ಹೆಚ್ಚು ಹಿಂದೂಗಳ ಮೇಲೆ ಹತ್ಯೆ ಮತ್ತು ಹಲ್ಲೆಗಳು ಪ್ರಾರಂಭ ಆಗಿದ್ದಾವೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯ ಮಹಾನಗರ ಪಾಲಿಕೆ ಸದಸ್ಯರ ಪುತ್ರಿಯ ಹತ್ಯೆ ನಡೆದಿದೆ. ಇವತ್ತು ನೇಹಾ ಅನ್ನತಕ್ಕಂಥ ಹುಡುಗಿಯ ಹತ್ಯೆ ನಡೆದ್ರೆ ಆ ಹತ್ಯೆಯ ಹಿನ್ನೆಲೆಯನ್ನ ತನಿಖೆ ಮಾಡುವುದಕ್ಕಿಂತ ಮುಂಚೆ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಹಗುರವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಾರೆ. ಇದು ಸಿದ್ದರಾಮಯ್ಯನ ಇವತ್ತು ನಿನ್ನೆಯ ಶೈಲಿ ಅಲ್ಲ. ಹಿಂದೆ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆದಾಗ ಡಿ ಕೆ ಶಿವಕುಮಾರ್ ಇದೇ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ರು. ಆನಂತರ ತನಿಖೆಯಲ್ಲಿ ಅದು ಉಗ್ರಗಾಮಿ ಸಂಘಟನೆಯ ಜೊತೆಗೆ ಲಿಂಕ್ ಇದೆ ಅಂತ ಹೇಳಿದಾಗ ಅದನ್ನು ವಿಷಯಾಂತರ ಮಾಡತಕ್ಕಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಮಾಡಿದರು. ಆವತ್ತು ಡಿ ಜಿ ಪಿ ಅವರು ಕುಕ್ಕರ್ ಬಾಂಬ್ ಪ್ರಕರಣದ ಭಯೋತ್ಪಾದನಾ ಕೃತ್ಯ ಅಂತ ಹೇಳಿದಾಗ ಡಿ ಕೆ ಶಿವಕುಮಾರ್ ಅವರು ಅವರನ್ನೂ ತರಾಟೆಗೆ ತಗೊಂಡಿದ್ರು. ಹೀಗೆ ನಿರಂತರವಾಗಿ ಈ ಕೃತ್ಯಗಳ ಹಿಂದೆ ಇರತಕ್ಕಂಥ ತನಿಖೆಯನ್ನು ಮಾಡುವ ಬದಲು ದಾರಿ ತಪ್ಪಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತದೆ, ಮತ ಬ್ಯಾಂಕಿನ ಆಶೆಗೋಸ್ಕರ, ತುಷ್ಟೀಕರಣದ ನೀತಿ. ಉದಾಹರಣೆಗೆ ಕಾಂಗ್ರೆಸ್ ತನಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿತ್ತು.
ಮೊನ್ನೆ ರಾಮೇಶ್ವರಂ ಕೆಫೆ ಅಲ್ಲಿ ಬಾಂಬು ಸ್ಫೋಟ ಆದಾಗಲೂ ಇದನ್ನು ತಿರುಚುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡಿತ್ತು. ಉದಾಹರಣೆಗೆ ಅಖಂಡ ಶ್ರೀನಿವಾಸ ಮೂರ್ತಿ ಕಾಂಗ್ರೆಸ್ನ ಶಾಸಕರಾಗಿದ್ದರು. ಅವ್ರ ಮನೆಗೆ ಬೆಂಕಿ ಹಚ್ಚುವಂಥ ಕಾರ್ಯಗಳು ನಡೆದಾಗಲೂ ಕಾಂಗ್ರೆಸ್ನ ಯಾವ ನಾಯಕನೂ ಅವ್ರ ಮನೆಗೆ ಹೋಗಿಲ್ಲ. ಆಗಲೂ ನಾನು ರಾಜ್ಯಾಧ್ಯಕ್ಷ ಹೋಗಿದ್ದೆ, ನಾನು ಡಿ ಜೆ ಹಳ್ಳಿ ಹೋಗಿದ್ದೆ, ಕೆ ಜೆ ಹಳ್ಳಿ ಹೋಗಿದ್ದೆ, ಅಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ಮನೆಗೆ ಹೋಗಿದ್ದೆ, ಭೇಟಿಯನ್ನು ಮಾಡಿದ್ದೆವು. ಇವತ್ತು ನಿನ್ನೆ ನೇಹಾ ಹತ್ಯೆ ಆಗಿದೆ, ಆ ತನಿಖೆಯನ್ನು ಮಾಡಬೇಕು. ಮುಖ್ಯಮಂತ್ರಿಗಳು ಹೋಗಿ ಅವರದೇ ಕಾರ್ಪೊರೇಟರ್ ಮಗಳು, ಆದರೆ ಅವರನ್ನು ಸಾಂತ್ವನ ಹೇಳುವಂತಹ, ಅವರಿಗೆ ಧೈರ್ಯ ತುಂಬುವಂಥ ಯಾವ ಕೆಲಸವನ್ನು ಈ ಸರ್ಕಾರ, ಮುಖ್ಯಮಂತ್ರಿಗಳು ಮಾಡಿಲ್ಲ. ಕಾಂಗ್ರೆಸ್ನ ಯಾವ ನಾಯಕನೂ ಹೋಗಿಲ್ಲ. ಇವತ್ತು ಈ ತನಿ ಘಟನೆಯನ್ನು ಸಿ ಬಿ ಐ ತನಿಖೆ ಕೊಡಬೇಕು ಅಂತ ಹೇಳುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ. ಯಾವ್ಯಾವ ಕಾಂಗ್ರೆಸ್ ಆಡಳಿತಕ್ಕೆ ಬರ್ತಾ ಈ ರೀತಿಯ ಘಟನೆಗಳು ಜಾಸ್ತಿ ಆಗುತ್ತೆ. ನಿರಂತರವಾಗಿರ್ತಕ್ಕಂಥ ಒಂದು ಒಂದು ವರ್ಷದ ಘಟನೆಗಳು, ಹತ್ತಾರು ಘಟನೆಗಳು, ಬೆಳಗಾಂನಲ್ಲಿ ಸ್ವಾಮೀಜಿಯವರ ಹತ್ಯೆ ಇರ್ಬೋದು, ಬೇರೆ ಬೇರೆ ಘಟನೆಗಳು ನಡೆದಿದ್ದಾವೆ. ಇದು ಯಾವುದನ್ನು ಪೂರ್ಣ ತನಿಖೆಯನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಶಿವಮೊಗ್ಗದಲ್ಲಿ ಹರ್ಷ ಹತ್ಯೆ ಆಯಿತು, ಮಂಗಳೂರಿನಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯಿತು. ತತ್ಕ್ಷಣ ನಮ್ಮ ಸರ್ಕಾರದಿಂದ ಅವ್ರ ಮನೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ನೇಹಾ ಕುಟುಂಬಕ್ಕೂ ಪರಿಹಾರಗಳನ್ನು ಕೊಡಬೇಕು. ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೋಸ್ಕರ ಎಸ್ ಟಿ ಪಿ I ಅವರಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿದೆ. ಯಾವ ಎಸ್ ಟಿ ಪಿ ಐಗೆ ಬೈದಿರ್ತಕ್ಕಂಥ ಕಾಂಗ್ರೆಸ್ ಇವತ್ತು ಎಸ್ ಟಿ ಪಿ I ಒಳಗೆ ಒಳ ಸಂಬಂಧಗಳನ್ನು ಇಟ್ಕೊಂಡಿದೆ, ಚುನಾವಣೆಗೆ ಒಟ್ಟಾಗಿ ಹೋಗ್ತಾ ಇದೆ. ಆ ಸಂದರ್ಭದಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಎನ್ ಐ ಎ ತನಿಖೆಯನ್ನು ಮಾಡಿಸಿ ಇಡೀ ದೇಶದಲ್ಲಿ ಆ ತನಿಖೆಯ ಆಧಾರದಲ್ಲಿ ಪಿ ಎಫ್ ಐ ನಿಷೇಧವನ್ನು ಮಾಡಿದೆ ನಮ್ಮ ಸರ್ಕಾರ. ತೀರ್ಮಾನಗಳನ್ನು ತಗೊಂಡ ಪರಿಣಾಮ ಆ ನಂತರ ಈ ರಾಜ್ಯದಲ್ಲಿ ಘಟನೆಗಳು ಕಡಿಮೆ ಆಗಿದೆ. ಇವತ್ತು ಸಿದ್ದರಾಮಣ್ಣ ಸರ್ಕಾರದಲ್ಲಿ ತುಷ್ಟೀಕರಣದ ನೀತಿಯಿಂದಾಗಿ ಇಂತಹ ಘಟನೆಗಳು ಹೆಚ್ಚೆಚ್ಚಾಗುತ್ತೆ. ಕಾರಣ ಸಿದ್ದರಾಮಣ್ಣನಿಗೆ ಧೈರ್ಯ ಯಾಕೆ ಕೇಳಿದ್ರೆ ಅವರ ಪ್ರಣಾಳಿಕೆಯಲ್ಲೇ ಹೇಳಿದ್ದಾರೆ. ಮನಮೋಹನ್ ಸಿಂಗ್ರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ, ಈ ದೇಶದ ಮೊದಲ ಹಕ್ಕು ಮುಸ್ಲಿಮರಿಗೆ ಸೀಮಿತ, ಹಾಗಾಗಿ ಇಲ್ಲಿರ್ತಕ್ಕಂಥ ಸಂಪತ್ತಿನಲ್ಲಿ ಬಹುಪಾಲನ್ನು ಅವರಿಗೆ ಹಂಚಬೇಕು. ಇವತ್ತು ರಾಹುಲ್ ಗಾಂಧಿ ಹೇಳಿದ್ದಾರೆ, ಮುಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಇಲ್ಲಿರ್ತಕ್ಕಂತಹ ಸಂಪತ್ತಿನ ಸಮಾನ ಹಂಚಿಕೆಯನ್ನು ಮಾಡ್ತೀವಿ ಹೇಳಿದ್ರೆ ಇಲ್ಲಿರ್ತಕ್ಕಂತಹ ಎಲ್ಲರ ಚಿನ್ನ ಒಡವೆಗಳನ್ನು ತಗೊಂಡು ಬಂದು ಅದನ್ನು ಮತ್ತೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೇಳಿದ್ರೆ ಇವತ್ತು ನಮ್ಮ ತಾಯಂದಿರು, ನಮ್ಮ ಸೋದರಿಯರು ಸಂಗ್ರಹ ಮಾಡಿರ್ತಕ್ಕಂಥ ಹಣವನ್ನು ಹಂಚಿಕೆ ಮಾಡತಕ್ಕಂಥ ಕಾರ್ಯವನ್ನು ಮಾಡ್ತೀವಿ ಅನ್ನತಕ್ಕಂಥ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಆದರೆ ಇವರ ಪ್ರಣಾಳಿಕೆ ಬರುವ ಮುಂಚೆಯೇ ಸಿದ್ದರಾಮಣ್ಣ ಈ ರಾಜ್ಯದಲ್ಲಿ ಈ ರೀತಿಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಲ್ಲಿಯ ಬಹುಸಂಖ್ಯಾತ ಹಿಂದೂಗಳಿಗೆ ಬದುಕು ಕಷ್ಟ ಆಗಿದೆ. ಹತ್ಯೆಗಳಾದರೆ ಆ ಹತ್ಯೆಯ ತನಿಖೆಯನ್ನು ಪೂರ್ಣ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇಲ್ಲ. ಹಲ್ಲೆಗೊಳಗಾದರೆ ಆ ಹಲ್ಲೆಗಳನ್ನು ತನಿಖೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಬಾಂಬು ಸ್ಫೋಟಗಳಾದರೆ ಆ ಬಾಂಬು ಸ್ಫೋಟದ ತನಿಖೆಯನ್ನು ಮಾಡ್ತಾ ಇಲ್ಲ. ಇವತ್ತು ಪುಣ್ಯಕ್ಕೆ ಎನ್ ಐ ಎ ಸಕ್ರಿಯವಾಗಿ ಇರೋದ್ರಿಂದ ಮಂಗಳೂರಿನ ಕುಕ್ಕರ್ ಬಾಂಬು ಸ್ಫೋಟ ಇದೆಲ್ಲವೂ ತನಿಖೆ ಆಗಿದ್ದಾವೆ. ಕಾಂಗ್ರೆಸ್ಸೇ ಅಧಿಕಾರದಲ್ಲಿರ್ತಿದ್ರೆ ಎನ್ ಐ ಎ ಇಲ್ಲ ಅಂತ ಆದರೆ ಇದೆಲ್ಲವನ್ನು ಹಳ್ಳ ಹಿಡಿಸ್ತಿತ್ತು ಈ ಸರ್ಕಾರ. ಹಾಗಾಗಿ ಹೇಳಿದೆ, ಇವತ್ತು ನೇಹಾ ಪ್ರಕರಣವನ್ನು ಅದನ್ನು ಸಿ ಬಿ ಐ ತನಿಖೆ ಒಳಪಡಿಸಬೇಕು, ಅದರ ಹಿಂದೆ ಇರ್ತಕ್ಕಂಥ ಶಕ್ತಿಗಳನ್ನು ಬಹಿರಂಗಪಡಿಸಬೇಕು. ಇವತ್ತು ವಯನಾಡಿನಲ್ಲಿ ಕೊಡಬೇಕು, ಅದು ಆನೆ ತುಳಿತಕ್ಕೊಳಗಾದವರಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ, ಅದು ಕೊಡಬೇಕು. ಆದರೆ ಅದೇ ರೀತಿಯಲ್ಲಿ ಇವತ್ತು ಹತ್ಯೆಗೊಳಗಾದವರಿಗೂ ಪರಿಹಾರಗಳನ್ನು ಕೊಡಬೇಕು ಅಂತ ಹೇಳುವಂಥದ್ದನ್ನು ನಾವು ಆಗ್ರಹಿಸ್ತೀವಿ. ಇವತ್ತು ತುಷ್ಟೀಕರಣದ ನೀತಿಯ ಪರಿಣಾಮ ಈ ರಾಜ್ಯದಲ್ಲಿ ಇಂತಹ ಘಟನೆಗಳು ಬಹಳ ಜಾಸ್ತಿ ಆಗ್ತಾ ಇದ್ದಾವೆ. ಮೊನ್ನೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಕೊಡಗಿನಲ್ಲಿ ಸಿದ್ದಾಪುರ ಅಂತ ಹೇಳ್ತಕ್ಕಂಥ ಪ್ರದೇಶದಲ್ಲಿ ಮನೆ ಮನೆಗಳಿಗೆ ಸಂಪರ್ಕ ಮಾಡ್ತಾ ಇರಬೇಕಾದ್ರೆ ಅವ್ರ ಮೇಲೆ ಕಾರು ಹಾಯಿಸಿ ಹತ್ಯೆ ಆಗಿದೆ, ಇಬ್ಬರಿಗೆ ತಾಗಿದೆ. ಇವತ್ತು ಆ ತನಿಖೆಯನ್ನು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೇನೆ. ಯಾಕಂದರೆ ಅದರ ಹಿಂದೆ ಏನಿದೆ, ಅದು ಅಪಘಾತವಾ ಅಥವಾ ಅಪಘಾತ ಮಾಡಿ ಪಲಾಯನ ಮಾಡಿರ್ತಕ್ಕಂಥದ್ದ ಏನು ಅಂತ ಹೇಳುವಂಥದ್ದು ಪೂರ್ಣ ತನಿಖೆ ಆಗಬೇಕು, ಅದಕ್ಕೆ ಆಗ್ರಹಿಸ್ತೇನೆ. ವಿಶೇಷವಾಗಿ ಇವತ್ತು ರಾಜ್ಯದಲ್ಲಿ ಚುನಾವಣೆಯ ವಾತಾವರಣ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ನಾವು ಕಂಡಿದ್ದೇವೆ. ದೇಶದಲ್ಲಿ ಮತ್ತೊಮ್ಮೆ ಮೋದಿ ಅಲೆ. ನಾನು ಇವತ್ತು ಕೇರಳದಲ್ಲಿ ನಾಲ್ಕು ದಿನಗಳ ಕಾಲ ನಿರಂತರವಾಗಿ ಪ್ರವಾಸವನ್ನು ಮಾಡಿ ಬಂದೆ. ಇಡೀ ಕೇರಳದಲ್ಲಿ ಹತ್ತು ಲೋಕಸಭಾ ಕ್ಷೇತ್ರಗಳಿಗೆ ಹೋಗಿದ್ದೇನೆ. ಇವತ್ತು ಕೇರಳದಂಥ ಪ್ರದೇಶದಲ್ಲಿ ಜನರ ಭಾವನೆಗಳು ಮೋದಿಯ ಪರವಾಗಿರ್ತಕ್ಕಂಥದ್ದಿದೆ. ಇವತ್ತು ಮೋದಿಗೆ ಮೋದಿಯವರು ಕೊಟ್ಟಿರ್ತಕ್ಕಂಥ ಹತ್ತು ವರ್ಷಗಳ ಆಡಳಿತ, ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಯೋಜನೆಗಳು, ಜನ ಕಲ್ಯಾಣ ಯೋಜನೆಗಳು ಜನರ ಮನಸ್ಸಿಗೆ ಮುಟ್ಟಿದೆ. ವಿಶೇಷವಾಗಿ ಎರಡು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತ, ಭಯೋತ್ಪಾದನವನ್ನು ಮುಕ್ತ ಮಾಡಿರ್ತಕ್ಕಂಥ ಅವರ ಕಾರ್ಯಗಳನ್ನು ಮತ್ತು ಜಗತ್ತು ಇವತ್ತು ಭಾರತಕ್ಕೆ ಕೊಡತಕ್ಕಂಥ ಗೌರವಗಳನ್ನು ಇವತ್ತು ಜನಸಾಮಾನ್ಯ ಅರ್ತಿದ್ದಾನೆ. ಹಾಗಾಗಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ಒಂದು ವಾತಾವರಣಗಳು ನಿರ್ಮಾಣ ಆಗಿದ್ದಾವೆ. ಇವತ್ತು ಬಹಳಷ್ಟು ಕಾಂಗ್ರೆಸ್ನ ಟೀಕೆಗಳನ್ನು ಕೇಳಿದ್ದೇವೆ. ಚುನಾವಣೆ ಬಂದಾಗ ಕಾಂಗ್ರೆಸ್ನವರಿಗೆ ನೆನಪುಗಳಾಗ್ತದೆ. ನಮ್ಮಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಡಬ್ಲ್ಯೂ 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 ಶ್ವೇತಪತ್ರ ಇನ್ ಡಾಟ್ ಇನ್ ಅನ್ನತಕ್ಕಂಥದ್ದನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸ್ಕೀಮ್ಗಳು ಮತ್ತು ಎಲ್ಲ ಯೋಜನೆಗಳನ್ನು ಸ್ಪಷ್ಟವಾಗಿ ಹಾಕಿದ್ದಾರೆ.
ಕಾಂಗ್ರೆಸ್ಸಿಗರು ಒಂದ್ಸಾರಿ ಇದನ್ನು ಓದುವುದು ಒಳ್ಳೆಯದು. ಮನಮೋಹನ್ ಸಿಂಗ್ರ ಹತ್ತು ವರ್ಷದಲ್ಲಿ ಈ ಈ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು ಕೇವಲ ಎಂಬತ್ತು ಸಾವಿರ ಕೋಟಿಗಳು. ಇವತ್ತು ನರೇಂದ್ರ ಮೋದಿ ಅವರ ಹತ್ತು ವರ್ಷಗಳ ಕಾಲದಲ್ಲಿ ಎರಡೂವರೆ ಲಕ್ಷ ಕೋಟಿ ರೂಪಾಯಿಗಳನ್ನು ಈ ಸರ್ಕಾರಕ್ಕೆ ಕೊಡುವಂಥ ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡಿದ್ದಾರೆ. ನಾನು ಇದನ್ನು ಪೂರ್ತಿಯಾಗಿ ಬಹಿರಂಗ ಬಿಡಿಸಿ ಹೇಳುವುದಿಲ್ಲ. ಇದು ಪೂರ್ತಿಯಾಗಿರ್ತಕ್ಕಂಥ ವರದಿಗಳು ಡಬ್ಲ್ಯೂ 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 ಶ್ವೇತಪತ್ರ ಇನ್ ಡಾಟ್ ಇನ್ನಲ್ಲಿ ಇದೆ. ನೀವು ಎಪ್ಪತ್ತೈದು ವರ್ಷದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳನ್ನು ಒಂದ್ಸಾರಿ ಬಹಿರಂಗಪಡಿಸಿ. ಈ ದೇಶವನ್ನು ಲೂಟಿ ಮಾಡಿದ್ದು ನಿಮ್ಮ, ಈ ರಾಜ್ಯವನ್ನು ಲೂಟಿ ಮಾಡಿದ್ದು ನಿಮ್ಮ ದಾಖಲೆ. ಈ ರಾಜ್ಯಕ್ಕೆ ಅತಿ ಹೆಚ್ಚು ಅನುದಾನಗಳನ್ನು ನಿಮ್ಮದೇ ರೈಲ್ವೆ ಸಚಿವರಾಗಿದ್ದಾಗ, ಖಾರ್ಗೆ ಅವರು ರೈಲ್ವೆ ಸಚಿವರಾಗಿದ್ದರೆ ಎಷ್ಟು ಹಣ ಬಂದಿದೆ, ಇವತ್ತು ಕರ್ನಾಟಕಕ್ಕೆ ಎಷ್ಟು ಹಣ ಬಂದಿದೆ ಒಂದ್ಸಾರಿ ಓದಿ. ರಾಷ್ಟ್ರೀಯ ಹೆದ್ದಾರಿಗಳಿಗೆ ಆಸ್ಕರ್ ಫೆರ್ನಾಂಡಿಸ್ ಇದ್ದಾಗ ಹೇಗೆ ಬಂದಿದೆ, ಇವತ್ತು ನಿತಿನ್ ಗಡ್ಕರಿ ಇದ್ದಾಗ ಎಷ್ಟು ಬಂದಿದೆ ಓದಿ. ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಮಂತ್ರಿಮಂಡಲ ಇದೆ, ನಿಮ್ಮದೇ ಅಧಿಕಾರಿಗಳಿದ್ದಾರೆ, ಒಂದ್ಸಾರಿ ತರಿಸಿ ನೋಡಿ. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಅಕ್ಷಯ ಪಾತ್ರೆಯನ್ನು ನರೇಂದ್ರ ಮೋದಿ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಜನ ಇವತ್ತು ಚೊಂಬನ್ನು ಕಾಂಗ್ರೆಸ್ ಕೈಗೆ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಕೈಗೆ ಚೊಂಬು ಯಾಕೆ? ನೀವು ಈ ರಾಜ್ಯಕ್ಕೆ ಬಾಂಬನ್ನು ಕೊಟ್ಟವರು, ಹಾಗಾಗಿ ನಾವು ಚೊಂಬನ್ನು ಕೊಡ್ತಾರೆ ಜನ. ಕಾಂಗ್ರೆಸ್ ಅಭಿವೃದ್ಧಿ ಆಗಿರ್ತಕ್ಕಂಥ ಇವತ್ತು ಒಂದು ವರ್ಷ ಆಯ್ತು ಸರ್ಕಾರ ರಚನೆ, ಒಂದು ವರ್ಷ ಆಯ್ತು. ಸಿದ್ದರಾಮಯ್ಯ ಸವಾಲಿಗೆ ಬರಲಿ. ನೀವು ನಮ್ಮ ಶಾಸಕರುಗಳಿಗೆ, ನಮ್ದಲ್ಲ ಇಡೀ ರಾಜ್ಯದ ಶಾಸಕರುಗಳಿಗೆ ಅವರ ಕ್ಷೇತ್ರಗಳಿಗೆ ಕೊಟ್ಟ ಅನುದಾನ ಎಷ್ಟು ಬಹಿರಂಗಪಡಿಸಿ. ನಮ್ಮ ಶಾಸಕರುಗಳು ಇಲ್ಲಿದ್ದಾರೆ, ಆ ಶಾಸಕರುಗಳಲ್ಲಿ ಇದು ಮುಗಿದ ಮೇಲೆ ನೀವು ವಿಚಾರಣೆ ಮಾಡಿ. ಅವರ ಶಾಸಕ ನಿಧಿಯೇ ಪೂರ್ಣವಾಗಿ ಬಂದಿಲ್ಲ, ಶಾಸಕರ ನಿಧಿಯೇ ಪೂರ್ಣವಾಗಿ ಬಂದಿಲ್ಲ. ಎರಡು ಎರಡೂವರೆ ಕೋಟಿ ರೂಪಾಯಿಗಳನ್ನು ಕೊಡಬೇಕಿತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಹಣ ಇಲ್ಲ, ದಿವಾಳಿ ತನಕ ಹೋಗ್ತಾ ಇದೆ ಗ್ಯಾರಂಟಿ ಹೆಸರಲ್ಲಿ. ಗ್ಯಾರಂಟಿಯನ್ನು ಸಮರ್ಪಕವಾಗಿ ಕೊಡ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತೀವಿ, ಗ್ಯಾರಂಟಿಯನ್ನು ಸಮರ್ಪಕವಾಗಿ ಕೊಡಿ, ನೀವು ಹೇಳಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಕೊಡಿ, ಜನರಿಗೆ ಮುಟ್ಟಿಸಿ, ಅದನ್ನು ತಲುಪಿಸಿ ಅದನ್ನು. ಮುಂದಿನ ದಿನಗಳಲ್ಲಿ ಇವತ್ತು ಕಾಂಗ್ರೆಸ್ ದಿವಾಳಿಗೆ ಹೋಗ್ತಾ ಇದೆ, ಕೇರಳ ಸರ್ಕಾರ ದಿವಾಳಿ ತನಕ ಹೋಗ್ತಾ ಇದೆ, ದಿವಾಳಿ ಆಗ್ತದೆ. ಅದೇ ರೀತಿ ಮುಂದಿನ ಒಂದು ವರ್ಷದಲ್ಲಿ ಕರ್ನಾಟಕ ದಿವಾಳಿಗೆ ಹೋಗ್ತದೆ. ಅಭಿವೃದ್ಧಿ ಅನುದಾನಗಳು ಬಿಡುಗಡೆ ಆಗ್ತಾ ಇಲ್ಲ, ರಸ್ತೆ ರಿಪೇರಿಗಳಿಗೆ ಅನುದಾನಗಳಿಲ್ಲ, ಕುಡಿಯುವ ನೀರಿನ ಯೋಜನೆಗಳಿಗೆ ಅನುದಾನಗಳಿಲ್ಲ, ಮಠ ಮಂದಿರಗಳಿಗೆ, ಶಾಲೆಗಳಿಗೆ ಅಭಿವೃದ್ಧಿಗೆ ಅನುದಾನಗಳಿಲ್ಲ, ಆಸ್ಪತ್ರೆಗಳಿಗೆ ಅನುದಾನಗಳಿಲ್ಲ. ಇವತ್ತು ಅನುದಾನಗಳು ಕೇವಲ ಕಾಂಗ್ರೆಸ್ಸಿನ ಮಂತ್ರಿಗಳ ಮನೆ ಬಾಗಿಲಿಗೆ ಮಾತ್ರ ಎಂಬತ್ತು ಶೇಕಡ ಪರ್ಸೆಂಟ್ ಪ್ರಾರಂಭ ಆಗಿದೆ ಈ ಸರ್ಕಾರದಲ್ಲಿ. ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಗುತ್ತಿಗೆದಾರರೇ ಹೇಳ್ತಾ ಇದ್ದಾರೆ, ಎಂಬತ್ತು ಪರ್ಸೆಂಟ್ ಸರ್ಕಾರ ಇದು. ಹಾಗಾಗಿ ಹೇಳಿದೆ, ಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಕುಂಠಿತ ಆಗಿದೆ. ಭಾಳ ಖುಷಿ ಆಯ್ತು ನನಗೆ. ಸಿದ್ದರಾಮಯ್ಯ ಮನೆ ಮಂಗಳೂರಿಗೆ ಬಂದಿದ್ರು, ಮಾತಾಡ್ತಾ ಕೇಳಿದ್ರು ಎಷ್ಟು ಕೋಟಿ ತಂದಾರೆ.
ಈ ಜಿಲ್ಲೆಯ ಅಭಿವೃದ್ಧಿಗೆ ಕಳೆದ ಮೂವತ್ತೊಂದು ವರ್ಷಗಳಲ್ಲಿ, ಮೂವತ್ತ ಮೂರು ವರ್ಷಗಳು ಈ ಜಿಲ್ಲೆಯ ಜನತೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅದರಲ್ಲಿ ಹದಿನೈದು ವರ್ಷಗಳ ಕಾಲ ನಾನು, ಐದು ವರ್ಷಗಳ ಕಾಲ ಸದಾನಂದಗೌಡರು, ಸುಮಾರು ಹನ್ನೆರಡು ವರ್ಷಗಳ ಕಾಲ, ಐದು ವರ್ಷಗಳ ಕಾಲ ಸದಾನಂದಗೌಡರು, ಹನ್ನೆರಡು ವರ್ಷಗಳ ಕಾಲ ಧನಂಜಯ ಕುಮಾರ್ ಇದ್ದರು. ನೆನಪು ಮಾಡ್ತೇನೆ. ಸಹಜವಾಗಿ ಶ್ರೀನಿವಾಸ ಮಲ್ಯರು ತಂದಿರ್ತಕ್ಕಂಥ ನಾವು ಸ್ವಾಗತಿಸ್ತೇವೆ, ಶ್ರೀನಿವಾಸ ಮಲ್ಯರನ್ನು ಆರಾಧಿಸ್ತೇವೆ ನಾವು. ಸ್ವಾತಂತ್ರ್ಯ ಬಂದಿರತಕ್ಕಂಥ ಸಂದರ್ಭದಲ್ಲಿ, ಸರ್ಕಾರ ರಚನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳನ್ನು ತರುವಲ್ಲಿ ಅವರು ಸಫಲರಾಗಿದ್ದಾರೆ. ಆದರೆ ಆ ನಂತರದ ದಿನಗಳಲ್ಲಿ ಈ ಯಾವುದನ್ನು ಅಭಿವೃದ್ಧಿಪಡಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ಸೋತಿತ್ತು. ಕೆ ಆರ್ ಇ ಸಿ ಇತ್ತು, ಎನ್ I T K ನಾವು ಮಾಡಿದೆವು. ಏರ್ಪೋರ್ಟ್ ಇತ್ತು, ಹೊಸ ಏರ್ಪೋರ್ಟನ್ನು ಅನಂತಕುಮಾರ್ ಇದ್ದಾಗ ಆಗಿತ್ತು. ಅನಂತಕುಮಾರ್ ಇದ್ದಾಗ ಏವಿಯೇಷನ್ ಮಿನಿಸ್ಟರ್ ಆಗಿದ್ದಾಗ, ಧನಂಜಯ ಕುಮಾರ್ ಇದ್ದಾಗ ಅದು ಅಪ್ರೂವಲ್ ಆಗಿತ್ತು. ಉದ್ಘಾಟನೆ ನನ್ನ ಕಾಲದಲ್ಲಾಯಿತು. ಪೋರ್ಟ್ ಆಗಿತ್ತು, ಪೋರ್ಟನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಧನಂಜಯ ಕುಮಾರ್ ಕಾಲ. ಮತ್ತು ಈಗ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ನರೇಂದ್ರ ಮೋದಿ ಸರ್ಕಾರ ಇವತ್ತು ಕೊಟ್ಟಿದೆ. ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ನರೇಂದ್ರ ಮೋದಿ ಅದಕ್ಕೆ ಬಂದು ಶಿಲಾನ್ಯಾಸ ಮಾಡಿ ಹೋಗಿದ್ರು. ಇವತ್ತು ಪೋರ್ಟ್ ಮಾದರಿಯಾಗಿರ್ತಕ್ಕಂಥ ಪೋರ್ಟ್ ಆಗಿ ಪರಿವರ್ತನೆ ಆಗ್ತದೆ. ಏರ್ಪೋರ್ಟ್ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾ ಇದೆ. ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಎಂ ಪಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯಾಹ್ನವರೆಗೆ ಇತ್ತು. ಇವತ್ತು ಇಪ್ಪತ್ನಾಲ್ಕು ಗಂಟೆ ವಿಮಾನ ನಿಲ್ದಾಣ ನಡೀತಾ ಇದೆ. ಮೂವತ್ತೊಂದು ವಿಮಾನಗಳು ಚಾಲ್ತಿಯಲ್ಲಿದ್ದಾವೆ. ಇವತ್ತು ದುಬೈ, ಎನ್ ಆರ್ ಐ ವಿದೇಶಗಳಿಗೆ ವಿಮಾನಗಳು ಹೋಗ್ತಾ ಇದ್ದಾವೆ. ಮುಂದಕ್ಕೆ ಇನ್ನಷ್ಟು ಅಲ್ಲಿಯ ರನ್ವೇ ವಿಸ್ತರಣೆಗೆ ಅಡ್ಡಿಕಾಲ ಹಾಕಿದ್ದು ಯಾರು? ಇದೇ ಕಾಂಗ್ರೆಸ್, ನಾವಲ್ಲ. ಎಂಬತ್ನಾಲ್ಕು ಎಕರೆ ಇವತ್ತಿಗೂ ಭೂಮಿಯಲ್ಲಿ ಅಕ್ವೈರ್ ಆಗಬೇಕು, ಅದಕ್ಕೆ ಅಡ್ಡಿಕಾಲ ಹಾಕಿದ್ದು ಕಾಂಗ್ರೆಸ್.